ಶರಣಬಸಪ್ಪ ಕಪ್ಪತ್ನವರಂತೇಳಿ ಸಿರಟ್ಟಿಯಲ್ಲಿ ಒಬ್ಬ ಹುಡುಗ ಇರ್ತಾನೆ. ಶರಣಬಸಪ್ಪ ಅವಿಭಜಿತ ಧಾರವಾಡ ಜಿಲ್ಲೆಯ ಜಡ್ಪಿ ಅಧ್ಯಕ್ಷರಾಗಿದ್ದವರು ದೊಡ್ಡಪ್ಪ. ಆ ಹುಡುಗ SLC fail, PUC fail, degree English fail, B.Ed seat ಸಿಗಲಿಲ್ಲ, MA seat ಸಿಗಲಿಲ್ಲ ಯೂನಿವರ್ಸಿಟಿಯಲ್ಲಿ. ಯಾರೋ ಹೇಳಿದ್ರು, ಸಂಬಂಧಿಕರು ಯಾರೋ ಒಬ್ರು ದೆಹಲಿಯಲ್ಲಿದ್ರು. ದೆಹಲಿಯಲ್ಲಿ ಹೋದ, ಓದ್ದ, 1, 2, 3, 4 ಅಟೆಂಪ್ಟ್ಗಳನ್ನು ಬರೆದ. 365 66 ರ್ಯಾಂಕಿನೊಂದಿಗೆ 2003-4ರಲ್ಲಿ IRS ಅಧಿಕಾರಿಯಾಗಿ ನಮ್ಮ ಊರಿಗೆ ಬಂದ ವಾಪಸ್ ಸಿರಟ್ಟಿಗೆ. ಅವ್ನು ಸಿರಟ್ಟಿಗೆ ಬಂದಾಗ ಎಲ್ಲರೂ ಅನ್ನರ, ಲೇ ಶರಣಪ್ಪ IAS officer DC ಆಗ್ಯಾನಂತ. ಯಾವ ನೀರು ಹಾಸ್ತಿದ್ನಲ್ಲ ಅವನ? ಹ್ಞೂ ಅವನ ಮರ. ರಾತ್ರಿ ಎಲ್ಲ ಟವಲ್ ಕಟ್ಕೊಂಡ್ಬಿಟ್ಟು ಹಾಲು ತಗೊಂಡು ಡೈರಿಗೆ ಹೋಗಿದ್ನಲ್ಲ ಅವನ? ಹ್ಞೂ ಅವನ. SLC fail ಆಗಿದ್ನಲ್ಲ ಅವನ? ಅವನ. PUC fail ಆಗಿದ್ನಲ್ಲ ಅವನ? B.Ed seat ಸಿಗಲಿಲ್ಲ, MA seat ಸಿಗಲಿಲ್ಲ ಅವನ? ಓ ಮರ ಪಾಸ್ ಆಗಿದ್ದ. ನಮ್ಗೆ ದೊಡ್ಡ ಆಶ್ಚರ್ಯ, ದೊಡ್ಡ ಆಶ್ಚರ್ಯ. ಓಹೋ, ಶರಣಬಸಪ್ಪ ಕಪ್ಪತ್ನವರ್ IAS ಆಗ್ಬಿಟ್ನಾ? ಇಲ್ಲೇ ಇದ್ದವನು, ನೀರು ಹಾಸ್ದವನು, SLC fail ಆದವನು, PUC fail ಆದವನು, ಡಿಗ್ರಿಲಿ MB ಆದ B.Ed seat ಸಿಗದಿರೋನು, ಅವನು ಮಾಡಿದ. ಇಂಗ್ಲಿಷೇ ಅವನು ಬಂದಿರಲಿಲ್ಲ. ನಾವ್ ಯಾಕೆ ಆಗಬಾರ್ದು? ನಮ್ಮಲ್ಲೇನ್ ಕೊರತೆ ಇದೆ ನೋಡೋಣ. ಹಾಗಿದ್ರೆ ಅವ್ನು ಏನ್ ಓದಿದಾನೆ, ಆ ಪರೀಕ್ಷೆ ಸ್ವಲ್ಪ ತಿಳ್ಕೊಳ್ಳೋಣ. ಅವ್ನು ಎಲ್ಲಿ ಹೋಗಿದ್ದಾನೆ ಸ್ವಲ್ಪ ನೋಡೋಣ. ಆ ಪ್ರಶ್ನೆ ಪತ್ರಿಕೆಗಳನ್ನ ತರ್ಸೋಣ, ಆ ಪುಸ್ತಕಗಳನ್ನ ಒಂದ್ಸಾರಿ ತರ್ಸೋಣ, ಆ ಪುಸ್ತಕಗಳನ್ನ ಒಂದ್ಸಾರಿ ತರ್ಸೋಣ. ಅವ್ನು ಹ್ಯಾಕ್ ಬರ್ದ, ಅವನ ಜೊತೆ ಮಾತನಾಡೋಣ, ಅವ್ನು ಕೇಳೋಣ ಅನ್ನೋ ಕುತೂಹಲ. ಅವನಿಗೂ ಇನ್ಫೀರಿಯಾರಿಟಿ ಇತ್ತಂತೆ, ನಮಗೂ ಇನ್ಫೀರಿಯಾರಿಟಿ ಇತ್ತು. 12ನೇ ತರಗತಿ ಬಂದಾಗ ಸ್ಟೆಥಸ್ಕೋಪ್ ಸ್ಪೆಲ್ಲಿಂಗ್ ನನಗೆ ಗೊತ್ತಿರಲಿಲ್ಲ.
Download ShareChat.